ಸ್ನೇಹಿತರೆ, Aditya ಮಂಡಲಕ್ಕೆ ಸ್ವಾಗತ ಸುಸ್ವಾಗತ. ಸೂರ್ಯನ ಸುತ್ತಲೂ ಸುತ್ತುತ್ತಿದ್ದ ದ್ರವ್ಯರಾಶಿಗಳೆಲ್ಲ ಒಂದಕ್ಕೊಂದು ಆಕರ್ಷಣೆಗೊಂಡು ಒಂದೆಡೆ ಸೇರಿ ಕುದಿಯುವ ಲಾವಾದ ಉಂಡೆಯಾಗಿ ಭೂಮಿಯ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿದವು. ಈ ಕ್ರಿಯೆಯನ್ನು ಪುರಾತನ ಜ್ಞಾನಿಗಳು ಅಗ್ನಿತತ್ವವೆಂದು, ಅಂದರೆ ಫೈರ್ ಎಲಿಮೆಂಟ್ ಎಂದು ಕರೆಯುತ್ತಾರೆ. ಮುದ್ರಾಶಾಸ್ತ್ರದ ಪ್ರಕಾರ ಹೆಬ್ಬೆರಳನ್ನು ಅಗ್ನಿತತ್ವದ ಬೆರಳೆಂದು ನಿರ್ಧಾರ ಮಾಡಿದ್ದಾರೆ. ಆ ಬೆಂಕಿ ಉಂಡೆಗೆ ನಿರಂತರವಾಗಿ ನೀರನ್ನು ಹೊತ್ತ ಉಲ್ಕೆಗಳು ಬಂದು ಅಪ್ಪಳಿಸಲು ಪ್ರಾರಂಭವಾಗಿ ಕೆಂಪು ಸೂರ್ಯನಂತೆ ಬಿಸಿಯಾಗಿದ್ದ ಭೂಮಿಯ ಮೇಲೆ ನೀರು ಬೀಳುತ್ತಲೇ ಕಾದಿರುವ ಕಬ್ಬಿಣದ ಮೇಲೆ ನೀರು ಚಿಮುಕಿಸಿದರೆ ಯಾವ ರೀತಿ ಹೊಗೆ ಬರುವುದೋ ಅದೇ ರೀತಿ ಈ ಬೆಂಕಿಯ ಉಂಡೆಯ ಸುತ್ತ ವಾಯು ನಿರ್ಮಾಣವಾಗಲು ಪ್ರಾರಂಭವಾಯಿತು. ಈ ಕ್ರಿಯೆಯನ್ನು ಪುರಾತನ ವಿಜ್ಞಾನಿಗಳು ವಾಯುತತ್ವವೆಂದು, ಅಂದರೆ ಏರ್ ಎಲಿಮೆಂಟ್ ಎಂದು ಕರೆಯುತ್ತಾರೆ. ಮುದ್ರಾಶಾಸ್ತ್ರದ ಪ್ರಕಾರ ತೋರು ಬೆರಳನ್ನು ವಾಯುತತ್ವದ ಬೆರಳೆಂದು ನಿರ್ಧಾರ ಮಾಡಿದ್ದಾರೆ. ಆ ಬೆಂಕಿಯ ಉಂಡೆಯಲ್ಲಿ ಈ ಪ್ರಕ್ರಿಯೆ ನಡೆಯುವಾಗ ಅದರ ಒಳಭಾಗದಲ್ಲಿ ಕಡಿಮೆ ಸಾಂದ್ರತೆಯುಳ್ಳ ವಸ್ತುಗಳು, ಅಂದರೆ ಲೈಟ್ ವೇಟೆಡ್ ಆಬ್ಜೆಕ್ಟ್ಸ್ ಮೇಲ್ಮುಖಕ್ಕೆ ತಳ್ಳಲ್ಪಟ್ಟು ಪರ್ವತಗಳು ನಿರ್ಮಾಣವಾಗಿದವು. ಧೂಳು, ಅನಿಲ, ತೇವಾಂಶ ಮಿಶ್ರಿತ ವಾತಾವರಣ ತನ್ನದೇ ಕಕ್ಷೆಯನ್ನು ನಿರ್ಮಾಣ ಮಾಡಿಕೊಂಡಿತು. ಈ ಕ್ರಿಯೆಯನ್ನು ಪುರಾತನ ಜ್ಞಾನಿಗಳು ಆಕಾಶ ತತ್ವವೆಂದು, ಅಂದರೆ ಸ್ಪೇಸ್ ಎಲಿಮೆಂಟ್ ಎಂದು ಕರೆಯುತ್ತಾರೆ. ಮುದ್ರಾಶಾಸ್ತ್ರದ ಪ್ರಕಾರ ಮಧ್ಯದ ಬೆರಳನ್ನು ಆಕಾಶ ತತ್ವವೆಂದು ನಿರ್ಧಾರ ಮಾಡಿದ್ದಾರೆ.
ಕ್ರಮೇಣ ಈ ಬೆಂಕಿ ಉಂಡೆ ನಿರಂತರವಾಗಿ ನೀರನ್ನು ಹೊತ್ತ ಉಲ್ಕಾ ಮಳೆ ಅಪ್ಪಳಿಸುತ್ತಿದ್ದರೂ ಸಹ ಕಲ್ಲು ಬಂಡೆಗಳು, ಅನಿಲಗಳು, ಧೂಳನ್ನು ತನ್ನ ಚಲನೆಯ ಮುಖಾಂತರ ಶಾಂತಗೊಳಿಸಿ ಘನವಸ್ತುವಾಗಿ, ಅಂದರೆ ಭೂಮಿಯಾಗಿ ಪರಿವರ್ತನೆಗೊಳ್ಳಲು ಪ್ರಾರಂಭಿಸಿತು. ಈ ಕ್ರಿಯೆಯನ್ನು ಪುರಾತನ ವಿಜ್ಞಾನಿಗಳು ಭೂತತ್ವವೆಂದು, ಅಂದರೆ ಅರ್ತ್ ಎಲಿಮೆಂಟ್ ಎಂದು ಕರೆಯುತ್ತಾರೆ. ಮುದ್ರಾಶಾಸ್ತ್ರದ ಪ್ರಕಾರ ಉಂಗುರದ ಬೆರಳನ್ನು ಭೂತತ್ವದ ಬೆರಳೆಂದು ನಿರ್ಧಾರ ಮಾಡಿದ್ದಾರೆ. ನಿರಂತರವಾಗಿ ನೀರನ್ನು ಹೊತ್ತು ತಂದ ಉಲ್ಕಾ ಮಳೆ ಅಪ್ಪಳಿಸಿದ ಕಾರಣ ಭೂಮಿಯ ಮುಕ್ಕಾಲು ಭಾಗ ನೀರು ಮತ್ತು ಕಾಲು ಭಾಗ ಭೂಮಿ ಸೃಷ್ಟಿಯಾಯಿತು. ಈ ಕ್ರಿಯೆಯನ್ನು ಪುರಾತನ ಜ್ಞಾನಿಗಳು ಜಲತತ್ವವೆಂದು, ಅಂದರೆ ವಾಟರ್ ಎಲಿಮೆಂಟ್ ಎಂದು ಕರೆಯುತ್ತಾರೆ. ಮುದ್ರಾಶಾಸ್ತ್ರದ ಪ್ರಕಾರ ಕಿರುಬೆರಳನ್ನು ಜಲತತ್ವದ ಬೆರಳೆಂದು ನಿರ್ಧಾರ ಮಾಡಿದ್ದಾರೆ. ಇವುಗಳನ್ನು ಪಂಚತತ್ವಗಳು ಅಥವಾ ಪಂಚಮಹಾಭೂತಗಳೆಂದು, ಅಂದರೆ Five Elements ಎಂದು ಕರೆಯುತ್ತಾರೆ. ಈ ಪಂಚಮಹಾಭೂತಗಳನ್ನು ಪಂಚೇಂದ್ರಿಯಗಳಿಗೆ ಹೋಲಿಸುವುದಾದರೆ, ಅಂದರೆ ನಮ್ಮ ದೇಹದಲ್ಲಿನ ಪಂಚೇಂದ್ರಿಯಗಳಾದ ಕಿವಿ, ಚರ್ಮ, ಕಣ್ಣು, ನಾಲಿಗೆ ಮತ್ತು ಮೂಗಿನ ಜೊತೆ ಹೋಲಿಸುವುದಾದರೆ, ಮೊದಲಿಗೆ ಆಕಾಶ ತತ್ವ, ಸ್ಪೇಸ್ ಎಲಿಮೆಂಟ್ ಎಂದರೆ ವ್ಯಾಪಕವಾದ ಸ್ಥಳ. ಆಕಾಶದಲ್ಲಿರುವ ಸೂರ್ಯನಿಂದ ಮತ್ತು ವಾತಾವರಣದಿಂದ ಹೊರಹೊಮ್ಮುವುದು ಶಬ್ದ. ಆಕಾಶದಲ್ಲಿ ಶಬ್ದ ಪ್ರವರಿಸಬಲ್ಲದು. ಈ ಶಬ್ದಕ್ಕೆ ಆಕಾರವಿಲ್ಲ. ಉದಾಹರಣೆ ಕೊಟ್ಟು ಹೇಳುವುದಾದರೆ, ನೀವು ಮೊಬೈಲ್ನಲ್ಲಿ ಮಾತನಾಡುವಾಗ ಆ ಕಡೆಯವರು ನೀವು ಹೊರಗಡೆ ಅಥವಾ ಒಳಗಡೆ ಎಲ್ಲಿದ್ದೀರಾ ಎಂದು ಆ ಶಬ್ದದ ಮೂಲಕದಿಂದಲೇ ತಿಳಿದುಕೊಳ್ಳಬಿಡುತ್ತಾರೆ. ಏಕೆಂದರೆ ಹೊರಗಿನ ವಾತಾವರಣದಲ್ಲಿ ನಮ್ಮಿಂದ ವರ್ಣಿಸಲಾಗದ ಶಬ್ದವೊಂದು ಕೇಳಿಸುತ್ತಿರುತ್ತದೆ. ಅದನ್ನು ವೇವ್ಸ್, ತರಂಗಗಳು ಎಂದು ತಿಳಿಯಬಹುದು. ಈ ತರಂಗಗಳ ಬಗ್ಗೆ ಮುಂದೆ ಯಾವುದಾದರೂ ಸಂಚಿಕೆಯಲ್ಲಿ ತಿಳಿಯೋಣ. ಈಗ ಆಕಾಶ ತತ್ವವನ್ನು ಅಂದರೆ ಶಬ್ದವನ್ನು ನಮ್ಮ ದೇಹದಲ್ಲಿ ಗ್ರಹಿಸುವ ಅಂಗ ಕಿವಿ. ವಾಯುತತ್ವ. ಆಕಾಶ ತತ್ವದ ಶಬ್ದದ ಜೊತೆಗೆ ಸ್ಪರ್ಶದ ಗುಣವನ್ನು ಹೊಂದಿರುತ್ತದೆ. ಗಾಳಿಯಿಂದ ಸ್ಪರ್ಶದ ಅನುಭವವು ನಮಗಾಗುತ್ತದೆ, ಆದರೆ ಅದಕ್ಕೆ ರೂಪವಿಲ್ಲ. ಆದುದರಿಂದ ವಾಯುವನ್ನು ನಾವು ನೋಡಲಾರೆವು. ನಮ್ಮ ಶರೀರದ ಕವಚವಾಗಿರುವ ಚರ್ಮವು ಸ್ಪರ್ಶಜ್ಞಾನ ಹೊಂದಿರುತ್ತದೆ. ವಾಯು ತತ್ವವನ್ನು ನಮ್ಮ ದೇಹದಲ್ಲಿ ಗ್ರಹಿಸುವ ಸಾಮರ್ಥ್ಯವನ್ನು ಚರ್ಮ ಹೊಂದಿರುತ್ತದೆ. ಅಗ್ನಿತತ್ವ. ಆಕಾಶದ ತತ್ವವಾದ ಶಬ್ದದ ಜೊತೆಗೆ ವಾಯುತತ್ವವಾದ ಸ್ಪರ್ಶ ಒಳಗೊಂಡು ಅಗ್ನಿತತ್ವವಾಗಿದೆ. ಉರಿಯುವ ಜ್ವಾಲೆಯ ಶಬ್ದವನ್ನು ನಾವು ಕೇಳಬಹುದು. ಹಾಗೆಯೇ ಬೆಂಕಿಯನ್ನು ಮುಟ್ಟಿದರೆ ಸುಡುವುದು. ಅದರಿಂದ ಅದಕ್ಕೆ ಸ್ಪರ್ಶದ ಗುಣವೂ ಸಹ ಇದೆ. ಅಗ್ನಿಯನ್ನು ನಾವು ನೋಡಬಹುದು, ಅದರಿಂದ ಅದಕ್ಕೆ ರೂಪ ಹೊಂದಿರುತ್ತದೆ. ಅಗ್ನಿತತ್ವವಾದ ರೂಪವನ್ನು ನಮ್ಮ ದೇಹದಲ್ಲಿ ಕಣ್ಣುಗಳು ವೀಕ್ಷಿಸುತ್ತದೆ. ಮುಂದಿನದು ಜಲತತ್ವ. ನೀರು ಧುಮುಕುವ ಶಬ್ದವನ್ನು ನಾವು ಕೇಳಬಹುದು, ಅಂದರೆ ಆಕಾಶತತ್ವ. ನೀರಿನ ತಣ್ಣಗಿನ ಸ್ಪರ್ಶದ ಅನುಭವ ಪಡೆಯಬಹುದು. ವಾಯುತತ್ವ. ನೀರನ್ನು ನಾವು ನೋಡಬಹುದು, ರೂಪವಿದೆ. ಅಗ್ನಿತತ್ವ. ನೀರು ಹರಿಯುವ ದ್ರವದ ರೂಪದಲ್ಲಿರುತ್ತದೆ. ನಮ್ಮ ದೇಹದಲ್ಲಿ ನೀರನ್ನು ಅಂದರೆ ರಸವನ್ನು ಆಸ್ವಾದಿಸುವ ಶಕ್ತಿ ನಾಲಿಗೆ ಹೊಂದಿದೆ.
ಕೊನೆಯದಾಗಿ ಭೂಮಿತತ್ವ. ಈ ಭೂಮಿ ಅತ್ಯಂತ ಸ್ಥೂಲವಾಗಿದ್ದು ನಮಗೆ ದೊರಕಿರುವ ಪ್ರತಿಯೊಂದು ವಸ್ತುಗಳು ಅಗಾಧವಾದ ಈ ಭೂಮಿಯಿಂದಲೇ ಬಂದಿದ್ದು. ಈ ವಸ್ತುಗಳಲ್ಲಿ ಶಬ್ದ ಒಳಗೊಂಡ ಆಕಾಶತತ್ವ, ಶಬ್ದ ಮತ್ತು ಸ್ಪರ್ಶ ಒಳಗೊಂಡ ವಾಯುತತ್ವ, ಶಬ್ದ, ಸ್ಪರ್ಶ, ರೂಪ ಮತ್ತು ರಸ ಒಳಗೊಂಡ ಜಲತತ್ವ ಮತ್ತು ಶಬ್ದ, ಸ್ಪರ್ಶ, ರೂಪ, ರಸ ಜೊತೆಗೆ ಗಂಧವೂ ಸೇರಿದೆ. ಗಂಧದಲ್ಲಿ ಮುಖ್ಯವಾಗಿ ವಾಸನೆ, ರುಚಿ ಮತ್ತು ಬಣ್ಣ ಭೂತತ್ವದಲ್ಲಿ ಹೊಂದಿದೆ. ನಮ್ಮ ದೇಹದಲ್ಲಿ ಗಂಧವನ್ನು ಆಸ್ವಾದಿಸುವ ಅಂಗ ಮೂಗು. ಈ ಸಂಚಿಕೆಯಲ್ಲಿ ಪಂಚಮಹಾಭೂತಗಳಾದ ಆಕಾಶ, ವಾಯು, ಅಗ್ನಿ, ಜಲ, Pruthvi ಮತ್ತು ಪಂಚೇಂದ್ರಿಯಗಳಾದ ಕಿವಿ, ಚರ್ಮ, ಕಣ್ಣು, ನಾಲಿಗೆ ಮತ್ತು ಮೂಗಿನ ಜೊತೆ ಇಡೀ ದೇಹವು ಅನುಭವ ಪಡೆಯಲು ಸಾಕಾರಗೊಂಡಿದೆ ಎಂಬ ವಿಷಯವನ್ನು ಮತ್ತು ಪಂಚಮಹಾಭೂತಗಳಿಂದ ನಿರ್ಮಾಣವಾಗಿರುವ ನಮ್ಮ ದೇಹವನ್ನು ಮುದ್ರೆಗಳ ಅಭ್ಯಾಸ ಮಾಡುವ ಮೂಲಕ ದೇಹದ ಸಮತೋಲನ ಕಾಪಾಡಿಕೊಳ್ಳಬಹುದೆಂದು ಪಂಚಮಹಾಭೂತಗಳ ಜೊತೆ ಮುದ್ರೆಯ ಬೆರಳುಗಳ ಬಗ್ಗೆಯೂ ಸಹ ಮಾಹಿತಿ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ನಮ್ಮ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ರಚನೆಯಾಗಿದೆ. ಅದರಲ್ಲಿ ನಲವತ್ತು ಸಾವಿರ ನಾಡಿಗಳು ಕಾಲಿನಲ್ಲಿ ಅಂತ್ಯವಾಗುತ್ತದೆ. ಇಪ್ಪತ್ತು ಸಾವಿರ ನಾಡಿಗಳು ಕೈಗಳ ಬೆರಳುಗಳಲ್ಲಿ ಅಂತ್ಯವಾಗುತ್ತದೆ. ಎರಡು ಸಾವಿರ ನಾಡಿಗಳು ಕಿವಿಯಲ್ಲಿ ಅಂತ್ಯವಾಗುತ್ತದೆ. ಈ ಎಲ್ಲ ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ತರುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಸದ್ಯಕ್ಕೆ ನಿಮ್ಮಿಂದ ವಿರಾಮ ಬಯಸುವ ನಿಮ್ಮ ಪ್ರೀತಿಯ ಪ್ರಕೃತಿ ಪುತ್ರ Aditya ಪೃಥ್ವಿಚಂದ್ರ.
ನಮಸ್ಕಾರ, ಮತ್ತೆ ಭೇಟಿಯಾಗೋಣ.